ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಇಂದು ಎಚ್.ಡಿ.ಕೋಟೆ ಪಟ್ಟಣದಲ್ಲಿ ತಾಲೂಕು ಆಹಾರ ಸುರಕ್ಷಾಧಿಕಾರಿ ಹಾಗೂ ಮುಖ್ಯಾಧಿಕಾರಿ ಪುರಸಭೆ ತಂಡವು ಟೀ ಅಂಗಡಿ, ಬೇಕರಿ, ಹೋಟೆಲ್ಗಳಿಗೆ ದಿಢೀರ್ ಭೇಟಿ ನೀಡಿ ಪರಿಶೀಲನೆಯನ್ನು ನಡೆಸಿದರು. ಪ್ಲಾಸ್ಟಿಕ್, ಗುಟ್ಕಾ, ಪೇಪರ್ ಕಪ್ ಬಳಸುತ್ತಿರುವ ಟೀ ಅಂಗಡಿಗಳು, ಬೇಕರಿಗಳು, ಹೋಟೆಲ್ಗಳಿಗೆ ಭೇಟಿ ನೀಡಿ ಇಂದು ಪರಿಶೀಲನೆ ಮಾಡಲಾಯಿತು. ಈ ಕುರಿತು ಎಚ್.ಡಿ.ಕೋಟೆ ಪಟ್ಟಣದ ಹೋಟೆಲ್ಗಳಿಗೆ ಮತ್ತು ಬೀದಿ ಬದಿ ವ್ಯಾಪಾರಿಗಳ ಮಳಿಗೆಗಳಿಗೆ ತಾಲೂಕು ಆಹಾರ ಸುರಕ್ಷಾಧಿಕಾರಿಗಳಾದ ಡಾ"ರವಿಕುಮಾರ್ ಹಾಗೂ ಪುರಸಭೆಯ ಮುಖ್ಯಾಧಿಕಾರಿ ಸುರೇಶ್ ರವರು ಅನಿರೀಕ್ಷಿತ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಇದೇ ಸಂದರ್ಭದಲ್ಲಿ ಆಹಾರ ಸುರಕ್ಷತಾ ಅಧಿಕಾರಿಗಳು ಎಚ್.ಡಿ.ಕೋಟೆ, ಸರಗೂರು ತಾಲೂಕಿನ ಎಲ್ಲ ಟೀ ಅಂಗಡಿ, ಬೇಕರಿ, ಹೋಟೆಲ್ಗಳಲ್ಲಿ ಪ್ಲಾಸ್ಟಿಕ್ ಬಳಸಬಾರದು. ಟೀ ಮತ್ತು ಕಾಫಿ ಬಳಕೆಯಲ್ಲೂ ಸಹ ಪೇಪರ್ ಕಪ್ಗಳನ್ನು ಬಳಸಬಾರದು. ಬಳಸಿದರೆ ಇದರಿಂದ ಗ್ರಾಹಕರ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರುತ್ತದೆ ಮತ್ತು ಕ್ಯಾನ್ಸರ್ನಂತಹ ರೋಗಗಳು ಬರುವ ಸಾಧ್ಯತೆ ಹೆಚ್ಚಿರುತ್ತದೆ. ಮುಂದಿನ ದಿನಗಳಲ್ಲಿ ಬಳಸಿದಂತಹವರ ಮೇಲೆ ನೋಟಿಸ್ ನೀಡಿ ದಂಡ ವಿಧಿಸಲಾಗುವುದು ಮತ್ತು ಎಲ್ಲ ಮಾಲೀಕರು ಕಡ್ಡಾಯವಾಗಿ FSSAI ಪರವಾನಗಿ ಪಡೆಯಲು ಸೂಚಿಸಿದರು. ಇದೇ ಸಂದರ್ಭದಲ್ಲಿ ಪುರಸಭೆಯ ಆರೋಗ್ಯ ನಿರೀಕ್ಷಣಾಧಿಕಾರಿ ಹರೀಶ್, ಆರೋಗ್ಯ ಸಿಬ್ಬಂದಿಗಳಾದ ಅರಳಪ್ಪ, ಉಮೇಶ್, ಪ್ರತಾಪ್ ಮತ್ತು ಪುರಸಭೆಯ ಸಿಬ್ಬಂದಿ ವರ್ಗದವರು, ಸಾರ್ವಜನಿಕರು ಇನ್ನಿತರರು ಹಾಜರಿದ್ದರು.
ಲೇಬಲ್ ಇಲ್ಲ ಅಂದ್ರೆ ಮಾರಂಗಿಲ್ಲ. ಇದ್ರ ಮೇಲೆ ಕೇಸ್ ಹಾಕ್ಬೋದು ನಾವು.
ಲೇಬಲ್ ಮಾಡ್ಕೊಂಡು ಮಾಡಪ್ಪ.
ಇದಕ್ಕೇನು ನಿನಗೆ ಹೆಸರು ಇರುತ್ತಲ್ಲ, ಇದಕ್ಕೆ ಹೆಸರಿದೆಯಾ?
ಸರ್, ಇದು ಕ್ಲೀನ್ ಮಾಡಿರೋದಂತ ಈಗ ಅಂದ್ರೆ
ಸರ್, ಕ್ಲೀನ್ ಮಾಡ್ಬೇಕು ಸರ್. ಟೊಬ್ಯಾಕೋದು ಇದು ಮಾಡ್ಕೊಂಡು ಗಾಜನ್ ಲೋಟ ಕೊಡಪ್ಪ.
ಕೊಡ್ತೀವಿ ಸರ್, ಯಾರು ಕುಡಿಯಲ್ಲ ಅಂತ.
ನೀವು ಪಾರ್ಸಲ್ಗೋಸ್ಕರ ತಗೊಬ. ಇದು ಸಿಗರೇಟ್ ಹಾಕಿಲ್ವಾ?
ಇದೆ ಇದೆ ಸರ್, ಸಿಗರೇಟ್
ಸೇಟು, ನಿಂಗೆಲ್ಲ ನಾಲೆಡ್ಜ್ ಇರ್ತದೆ, ನಾಲೆಡ್ಜ್ ಇದೆ. ನಾನು ಏನೋ ಗೊತ್ತಿಲ್ಲ, ಎಜುಕೇಟೆಡ್ ಇಲ್ಲ ಅಂದ್ರೆ
ಸ್ಕಾಲರ್ಶಿಪ್ ಇಲ್ಲ ಸರ್.
ಇದಾಗಿದೆ. FSS certificate ಅಲ್ಲಿ ಕೊಡ್ತಾರೆ. ಲೇಬಲ್ ನಾವು ಲೇಬಲ್ ಇಲ್ವಲ್ಲ ಲೇಬಲ್. ಈಗ ನೀವು ಪ್ರಾಡಕ್ಟ್ ಮಾರಬೇಕು ಅಂದ್ರೆ ಇದಕ್ಕೇನಿದೆ ಮ್ಯಾನುಫ್ಯಾಕ್ಚರು, ಎಕ್ಸ್ಪೈರಿ ಯಾವಾಗ ಕೇಸ್ ಹಾಕ್ಬೋದು. ಹೋದ್ ಸಲ ನೋಟಿಸ್ ಕೊಟ್ಟಿದ್ದೀನಿ.
ಹಂಗೆಲ್ಲ ಇದು ಮಾಡ್ತೀನಿ.
ಸರ್, ಸ್ವಲ್ಪ
ಕೊಡಲೇ?
5,000 ರೂಪಾಯಿ ಹಾಕಿ.
5,000 ಹಾಕಿ.
ಹೆಸರು ಹೇಳು. ತಪ್ಪು ಹೇಳಿ.
ಇಲ್ಲ, ಪಕ್ಕದಲ್ಲಿ ಸ್ಕೂಲ್ ಇದೆ, ಸಿಗರೇಟ್ ಅಲ್ಲಿ ಕಾಲೇಜಲ್ಲಿ.
ಇವೆಲ್ಲ ಬ್ಯಾಡ್, ಇವೆಲ್ಲ ಮಾಡಂಗಿಲ್ಲ. ಇಲ್ಲ, ನೀವು ಪ್ಲಾಸ್ಟಿಕ್ ಗ್ಲಾಸಲ್ಲಿ ಕೊಡಿ, ಇದು ಇದ್ರಲ್ಲಿ ಕೊಡಿ, ಅದರಲ್ಲಿ ಗಾಜು ಲೋಟ ಕೊಡಿ, ಅಥವಾ ಸ್ಟೀಲ್ ಲೋಟದಲ್ಲಿ ಕೊಡಿ.
ಗಾಜಿನ ಲೋಟ ಕೊಡಪ್ಪ. ಹಾ. ಈಗ ಆಲ್ಟರ್ನೇಟಿವ್ ಇಲ್ವಾ ನಿಮ್ಗೆ?
ಅದನ್ನ ಯಾಕೆ ಕೂಡ ಮಾಡಂಗಿಲ್ಲ, ಇದು ಏನು ಯೂಸ್ ಮಾಡಂಗಿಲ್ಲ. ಈಗ ನಾನು ಕನೆಕ್ಟ್
ಕ್ಲೋಸ್ ಮಾತ್ರ ಇದು ಮಾಡ್ಕೊಂಡು ಕಿತ್ಕೊಂಡ್ರೆ ಅಂತ ಹೇಳ್ಬೋದು. ಈಗ ಮೂರ್ ಸಲ ಕೊಟ್ಟರು ಕೂಡ ನಾಲ್ಕನೇ ಬಾರಿ ಕೂಡ ಇಷ್ಟೊಂದು ಅಲ್ಲೇ ಕೆಲವು ರೋಲ್ ಇದ್ರೆ ತಗೊಳ್ಳಿ.
ಪಾನ್ ಪಾನ್ ಪರಾಗ ಇದು.
ಒಳಗಡೆ ಒಳಗಡೆ ಬಂದಪ್ಪ, ಕೊಡಪ್ಪ, ಕೊಡ್ರಿ.
ತಗ ಇಲ್ಲ.
ಇದು ಬಿಲ್ ತಗೊಳ್ಳಿ.
ಇನ್ನೊಂದು ಐತೆ, ಹಾಲಿದೆ.
ಬಾಯ್ ಬಾಯ್.
ಯಾವ ತಿನ್ಬೋದು?
ಅಲ್ಲಿ ಸ್ಮೆಲ್ ನೋಡಪ್ಪ ಹೆಂಗ್ ಬರ್ತದೆ.
ಅದು ಹಾಲು ಇದಾಗ್ಬಿಡುತ್ತೆ.
ಇಲ್ಲಿ ನೋಡಪ್ಪ, ಇಲ್ಲಿ ರಾಂಗಲ್ಲಿ ಹೇಳ್ತಾ ಇರೋದು.
ಇರೋದು ಚಿಕ್ಕ ಫ್ರಿಜ್ ನೀಟಾಗಿ ಇಟ್ಕೋಬೇಕಲ್ವಪ್ಪ.
ಮೇಂಟೆನೆನ್ಸ್.
ಹಾ, ನೀಟಾಗಿ.
ಇದೆ ಒಲೆ ಹಾಲು ಗೊತ್ತಿದೆಯಾ? ಈ ಪೇಪರ್ ಗ್ಲಾಸ್ ಕೊಡ್ಬೋದಾ?
ಹ್ಞೂ.
ಕೊಡ್ಬೋದೇನಾ ಗೊತ್ತೇನಾ?
ಏನು
ಗೊತ್ತಿಲ್ಲ ಸರ್, ನಮ್ಗೆ ಗೊತ್ತಿರ್ಲಿಲ್ಲ.
ಮತ್ತೆ ಹೆಂಗ್ ಕೊಡ್ತೀಯ ಮತ್ತೆ?
ಅಲ್ಲಿ ಕೊಡ್ತಾ ಇಲ್ಲ ನಾನು. ಅಲ್ಲಿ ನೋಡಿ, ಅಲ್ಲಿ ಎಲ್ಲ ಲೋಟ ಇದಾವೆ ನೋಡಿ, ಎಲ್ಲೂ ಇಲ್ಲ.
ಏಕ ಬಳಕೆ ಪ್ಲಾಸ್ಟಿಕ್ ಏನೇ ಸರ್ಕಾರ ನಿಷೇಧ ಆಗಿರುವಾಗ
ಸರಿ ಸರ್, ಆಯ್ತು.
ಕೊಟ್ಬಿಡಿ, ಅಲ್ಲಿ ಬರ್ಕಲ್ಲಿ ಹೆಸರು ಚಲನ್ ತಂದು ಕೊಟ್ಬಿಡು.
ನಾನು ಅದು ಇದಾಕ್ಸ್ಕೊ ಬರ್ತೀನಲ್ಲ ಸರ್, ಅದು
ಹೆಸರು ಬರ್ಕೊ.
ಪಕ್ಕ ಇದೆ.
ಸರಿ.
ತಾಲೂಕು ಆರೋಗ್ಯಾಧಿಕಾರಿ ಮತ್ತು ಆಹಾರ ಸುರಕ್ಷತಾಧಿಕಾರಿ ಇವತ್ತು ಎಚ್ ಡಿ ಕೋಟೆ ಪಟ್ಟಣದಲ್ಲಿ ಮಾನ್ಯ ಮುಖ್ಯ ಪಟ್ಟಣ ಪಂಚಾಯತಿ ಪುರಸಭೆ ಮುಖ್ಯಾಧಿಕಾರಿಗಳು ಮತ್ತು ನಾವು ಮತ್ತು ಅವರ ತಂಡ ಮತ್ತು ನಮ್ಮ ತಂಡ ಇವತ್ತು ಎಲ್ಲ ಹೋಟ್ಲ್ಗಳಿಗೂ ಮತ್ತು ಟೀ ಅಂಗಡಿಗಳಿಗೂ ನಾವು ಅನಿರೀಕ್ಷಿತವಾಗಿ ಭೇಟಿ ನೀಡಿ ಅಲ್ಲಿ ಪ್ಲಾಸ್ಟಿಕ್ ಉಪಯೋಗಿಸ್ತಿದ್ದು ಮತ್ತು ಪೇಪರ್ ಕಪ್ಪನ್ನು ಉಪಯೋಗಿಸ್ತಂಥದ್ದು ಇವನ್ನೆಲ್ಲ ನಾವು ವಶಕ್ಕೆ ಪಡ್ಕೊಂಡಿದ್ದೀವಿ. ಮತ್ತು ಅವ್ರಿಗೆಲ್ಲ ನೋಟಿಸನ್ನು ಜಾರಿ ಮಾಡಿದ್ದೀವಿ. ಇನ್ನು ಮುಂದೆ ಯಾವುದೇ ರೀತಿಯಾದ ಪ್ಲಾಸ್ಟಿಕ್ಕನ್ನಾಗಲಿ ಪೇಪರ್ ಗ್ಲಾಸ್ ಆಗಲಿ ಯೂಸ್ ಮಾಡಬಾರ್ದು ಅನ್ನೋ ಮನವರಿಕೆ ಮಾಡಿದ್ದೀವಿ. ಅವ್ರಿಗೆ ನೋಟಿಸನ್ನು ಜಾರಿ ಮಾಡಿ ಮತ್ತು ದಂಡವನ್ನು ಸುಧಾ ನಾವು ವಿಧಿಸಿದ್ವಿ. ಸೊ ಇದು ಮತ್ತೆ ಮರುಕಳಿಸಬಾರ್ದು. ಇದು ಇವತ್ತಿಗೆ ಮುಗಿಯಲ್ಲ, ಇದು ಎಚ್ ಡಿ ಕೋಟೆ ಮತ್ತು ಸರಗೂರು ತಾಲೂಕಿನ ಎಲ್ಲ ಕಡೆ ಇದು ನಾನು ಗ್ರಾಹಕರಿಗೆ ಹೇಳೋದಿಷ್ಟೇ ಮತ್ತು ನಾನು ಎಲ್ಲ ಮಾಲೀಕರಿಗೆ ಹೇಳೋದಿಷ್ಟೇ, ಅಂಗಡಿ ಮಾಲೀಕರಿಗೆ ಮತ್ತು ಟೀ ಅಂಗಡಿಯವ್ರಿಗೆ ಯಾವುದೇ ಕಾರಣಕ್ಕೂ ಪ್ಲಾಸ್ಟಿಕ್ಕನ್ನು ಬಳಸಬಾರ್ದು, ಪೇಪರ್ ಲೋಟವನ್ನು ಬಳಸಬಾರ್ದು. ಇದು ಆರೋಗ್ಯಕ್ಕೆ ಹಾನಿಕರ. ಇದರಿಂದ ಹಲವಾರು ರೋಗಗಳು, ದುಷ್ಪರಿಣಾಮಗಳು, ಕ್ಯಾನ್ಸರ್ಗಳನ್ನು ಪ್ರಮಾಣಗಳು ಬರ್ತಾ ಇವೆ. ಬರ್ತಾ ಇರೋ ನಿಟ್ಟಿನಲ್ಲಿ ಆರೋಗ್ಯ ಇಲಾಖೆ ಮತ್ತು ನಮ್ಮ ಪುರಸಭೆ ವತಿಯಿಂದ ಇವತ್ತು ಈ ವ್ಯಾಪಕವಾಗಿ ನಾವು ಇವತ್ತು ದಾಳಿಯನ್ನು ಮಾಡಿ ದಂಡವನ್ನು ವಿಧಿಸಿ ನೋಟಿಸನ್ನು ಜಾರಿ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳು ಇದು ನಡೀತದೆ. ಸೊ ಹಾಗಾಗಿ ನಾನು ಎಲ್ಲ ಗ್ರಾಹಕರಿಗೂ ಮತ್ತು ಮಾಲೀಕರಿಗೂ ನಾನು ಹೇಳ್ಕೊಳ್ಳೋದಿಷ್ಟೇ, ಯಾರೂ ಪ್ಲಾಸ್ಟಿಕ್ಕನ್ನು ಬಳಸಬಾರ್ದು, ಯಾರೂ ಮತ್ತು ಸಿಗರೇಟು ಮತ್ತು ಇದಗಳನ್ನು ಸೇದಬಾರ್ದು. ಇವತ್ತು 100 ಹ್ಯಾಡ್ಸ್ ಸ್ಕೂಲ್ ಇರ್ಬೋದು, ಹಾಸ್ಟೆಲ್ ಇರ್ಬೋದು, ಆ ಅಡಿನಲ್ಲಿ ಮಾರಾಟ ಮಾಡಬಾರ್ದು, ಸಿಗರೇಟ್ ತಂಬಾಕುಗಳನ್ನ ಮಾಡಬಾರ್ದು.
ಆಮೇಲೆ ಚೆನ್ನಾಗಿ ಆಮೇಲೆ ಕೊಟ್ಟಿದ್ದೀನಿ ಅಷ್ಟೇ. ಈಗ ಅವ್ರನ್ನೂ ಕರ್ಕೊಂಡು ಹೋಗಿ ಆಮೇಲೆ ಇಲ್ಲಿ.
ಆ ಥರದ 2 ವೈಲೇಷನ್ ಇತ್ತು, ಅದಕ್ಕೂ ನಾವು ಇವತ್ತು ಅವ್ರ ನೋಟಿಸ್ ಜಾರಿ ಮಾಡಿ ಪೆನಾಲ್ಟಿಯನ್ನು ಹಾಕಿದ್ದೀವಿ.
ಹಾ, ಈಗ ನೆಕ್ಸ್ಟ್ ಮುಂದೆ ಅಲ್ಲಿ ಮುಂದೆ ಬನ್ನಿ.
ಸೊ ಇನ್ನು ನಾನು ಎಲ್ಲ ಮಾಲೀಕರಿಗೆ ಹೇಳೋದಿಷ್ಟೇ, ಇನ್ನು ಮುಂದಿನ ದಿನಗಳಲ್ಲಿ ಇದು ಇನ್ನೂ ವ್ಯಾಪಕವಾಗಿ ನಾವು ಮಾಡ್ತೀವಿ. ಸೊ ಹಾಗಾಗಿ ದಯಮಾಡಿ ಎಲ್ಲರೂ ಇಲಾಖೆಯ ಜೊತೆ ಕೈ ಜೋಡಿಸಿ ಇದು ತಂಬಾಕು ಮುಕ್ತ ತಾಲೂಕನ್ನಾಗಿ ಮಾಡಲಿಕ್ಕೆ ಮತ್ತು ಪ್ಲಾಸ್ಟಿಕ್ ಮುಕ್ತ ತಾಲೂಕು ಮಾಡಲಿಕ್ಕೆ ನೀವೆಲ್ಲರೂ ಸಹಕರಿಸಬೇಕು ಅಂತ ಕೇಳ್ಕೊತೀನಿ. Thank you.